ಇದು ನೋಡಿ, ಗೇರುಬೀಜ ಸಿಪ್ಪೆ, ಇದು ವೇಸ್ಟ್.
ವೇಸ್ಟ್. ಹಾಂ.
ಅದನ್ನು ಒಲೆಗೆ ಹಾಕಿದ್ರೆ ಉರಿಯುತ್ತೆ. ಮೂರು ಜಾಗದಲ್ಲಿ ಏಕಕಾಲಕ್ಕಾಗುತ್ತೆ.
ಓ ಹೋ ಹೋ.
ಒಂದು ಜಾಗ ಬೆಂಕಿ ಹಾಕಿದರೆ ಮೂರು ಕಾ ಜಾಗದಲ್ಲಿ ಬಿಸಿ ಆಗುತ್ತೆ ಪಾತ್ರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ ನಾಲ್ಕನೇ ಜಾಗದಲ್ಲಿ ಅಲ್ಲಿ ಅನ್ನ ಆಗುತ್ತೆ, ಅದು ದೊಡ್ಡ ಪಾತ್ರೆ ಅನ್ನ ಆಗುತ್ತೆ.
ಹ್ಮ್. ಹ್ಮ್.
ಅದರ ಪಕ್ಕದಲ್ಲಿ ಸಾರು ಸಾಂಬಾರು ಮಾಡ್ಬೋದು.
ಹ್ಮ್.
ಅದರ ಪಕ್ಕದಲ್ಲಿ ಬಿಸಿನೀರು ಹಾಲು ಕುದಿಸ್ಬೋದು, ಇಡ್ಲಿ ಮಾಡ್ಬೋದು.
ಹ್ಮ್. ಓ.
ಒಂದು ಜಾಗ ಬೆಂಕಿ ಹಾಕಿದೆ.
ಓ, ಒಳ್ಳೆಯದು.
ಇದು ಎ ಎಸ್ ಟಿ ಆರ್ E ಅಸ್ತ್ರ ಒಲೆ ಅಂತ ಹೇಳಿ.
ಇದು ಯಾವ ಥರ ತಂತ್ರಜ್ಞಾನ ಇದು ಅಂದರೆ?
ಎ ಎಸ್ ಟಿ ಆರ್ E ಅಂತ ಅಸ್ತ್ರ ಅಂತ ಒಂದು ಸಂಸ್ಥೆ ಇದೆ ಬೆಂಗಳೂರಲ್ಲಿ.
ಹಾಂ.
ಆ ಒಲೆ ಇದು ನೋಡಕ್ಕೆ ಹೀಗಿದ್ರು ಇದನ್ನು ನಾವು ಕ್ಲಬ್ ಮಾಡ್ಕೊಂಡಿದ್ದೀವಿ.
ಹ್ಮ್.
ಸ್ಟೀಮ್ ಅವರೆಲ್ಲ ಗ್ಯಾಸಲ್ಲಿ ಮಾಡೋದನ್ನು ಮಾಡಿದ್ದಾರೆ.
ಹ್ಮ್.
ನಾವು ಇದು ಲೋಕಲ್, ಇದಕ್ಕೆ ಮೂರು ನಾಲ್ಕೈದು ಇಂಧನ ಉಪಯೋಗಿಸ್ಬೋದು.
ಹ್ಮ್.
ಅವರು ಹೇಳಿದ ಪ್ರಕಾರವೇ ಮೂರು ನಾಲ್ಕು ರೀತಿಯ ಇಂಧನ ಉಪಯೋಗಿಸ್ಬೋದು.
ಹಾಂ. ಹ್ಮ್ ಹ್ಮ್.
ಯಾವುದು? ಅಡಿಕೆ ಸಿಪ್ಪೆ ಆಗುತ್ತೆ, ಗೇರ್ಬೀಜ ಸಿಪ್ಪೆ ಆಗಿದೆ, ಕಟ್ಟಿಗೆ ಆಗುತ್ತೆ.
ಹ್ಮ್. ಹ್ಮ್.
ಇದೊಂದು ಕೆಲವು ಇದನ್ನು ತೆಗೆದ್ರೆ ಈ ಕಬ್ಬಿಣದ ಕೆಲವು ಸಲಕರಣೆ ತೆಗೆದು ಹೊರಗಿಟ್ಟು ಕಟ್ಟಿಗೆ ಹಾಕಿ ಇದು ಮಾಡ್ಬೋದು, ಉಪಯೋಗಿಸ್ಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಕಟ್ಟಿಗೆ ಇಲ್ಲದಿದ್ದಾಗ ಇದನ್ನು ಉಪಯೋಗಿಸ್ಬೋದು.
ಹ್ಮ್ ಹ್ಮ್.
ಹಾಗೆ ಅದು ಇಲ್ಲದಿದ್ದಾಗ ಕಾಫಿ ಹಸ್ಕ್ ಅಂತ ಒಣಗಿಸಿದ್ದು ಸಿಪ್ಪೆ, ಅದನ್ನು ಉಪಯೋಗಿಸ್ಬೋದು, ಆಗತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಹೀಗೆ ಅವೈಲೇಬಲ್ ಅವೈಲೇಬಲ್ ಯಾವುದಿದೆ, ಯಾವುದು ಸಹ ಲಭ್ಯ ಸಂಪೂರ್ಣ, ಅದರಲ್ಲಿ ಇದನ್ನು ಉಪಯೋಗಿಸ್ಲಿಕ್ಕಾಗುತ್ತೆ.
ಹ್ಮ್.
ಅದಕ್ಕೆ ಇದನ್ನು ಸೇರಿಸಿದ್ದು ನಾವು ಈ ಮಾಮೂಲಿ ಒಲೆಗೆ ಈ ಒಂದು ಇದರಲ್ಲಿ ಇದರಲ್ಲಿ ಬಿಸಿನೀರು ಕುದಿಯುತ್ತೆ.
ಹ್ಮ್. ಹ್ಮ್. ಹ್ಮ್.
ಕುದಿದ್ರೆ ಹಬೆ ಹಬೆ ಆಗುತ್ತೆ. ಹಬೆ ಆದರೆ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಅದರಲ್ಲೆಲ್ಲ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದು ಸಹಜವಾಗಿ ಅದು ಸೇರ್ಪಡೆ.
ಹ್ಮ್ ಹ್ಮ್ ಹ್ಮ್.
ಒಂದಕ್ಕೊಂದು ಒಂದಕ್ಕೊಂದು ಫ್ರೀ ಅಲ್ಲ, ಒಂದಕ್ಕೆ ಐದು ಫ್ರೀ,
ಹ್ಮ್ ಹ್ಮ್.
ಒಂದಕ್ಕೆ ಒಂದು ಫ್ರೀ ಅಲ್ಲ, ಒಂದಕ್ಕೆ ಐದು ಫ್ರೀ ಅಂತ.
ಹಾಂ. ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ.